ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. So welcome to Sukee YouTube channel. ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ಜಯ ಜನಾರ್ದನ ಸಾಂಗ್ ಹಾಕ್ಬಿಟ್ಟಿದ್ರು ಟಿವಿಲಿ. ನನ್ನ ಪಾಪುನ ನೋಡ್ಬಿಟ್ಟು ಆ ಸಾಂಗ್ ನೋಡ್ತಿದ್ರೆ ಡಿಟ್ಟೋ ನನಗೆ ಮುದ್ದು ಕೃಷ್ಣನ ಥರನೇ ಕಾಣಿಸ್ತಿದ್ದ ಪಾಪು ಅಂತೂ. ನಿಜವಾಗ್ಲೂ ಅವನು ಅಷ್ಟೇ ಕೃಷ್ಣನ್ ನೋಡಿ ಮುಳುಗೇ ಹೋಗಿದ್ದ ಅನ್ಬೋದು. ನಾವು ಎಷ್ಟೇ ಕರೆದ್ರೂ ರಿಯಾಕ್ಟೇ ಮಾಡ್ತಾ ಇರಲಿಲ್ಲ. ಹೆತ್ತೋರ್ಗೆ ಹೆಗ್ಣ ಮುದ್ದು ಅನ್ನೋದು ನನಗೂ ಗೊತ್ತು, ಬಟ್ ನಿಜವಾಗ್ಲೂ ಟಿವಿ ನೋಡ್ಬಿಟ್ಟು ಪಾಪು ನೋಡ್ತಾ ಇದ್ರೆ ಸೇಮ್ ಹಾಗೆ ಕಾಣಿಸ್ತಿದ್ದ ನನಗೆ. ನನ್ನ ಗಂಡನಿಗೆ ಲಾರ್ಡ್ ಕೃಷ್ಣ ಇಷ್ಟ ಅಂದ್ಬಿಟ್ಟು ಪಾಪುಗೆ ಕ್ರಿಶ್ ಅಂತ ಅಡ್ಡೆಸ್ರಿಟ್ಟಿದ್ವಿ, ಓಕೆ. ಬಟ್ ನಿಜವಾಗ್ಲೂ ಬರ್ತಾ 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 ಅವನು ಈ ಪುಟಾಣಿ ಮುದ್ದು ಕೃಷ್ಣ ಇದನ್ನೆಲ್ಲ ನಮ್ಗೆ ಹಂಗೆ ಕಾಣಿಸ್ತಾನೆ. ಸೊ ಅದಕ್ಕೋಸ್ಕರನೇ ನಾನು ಅವನಿಗೆ ಮುಡಿ ಕೊಡೋವರೆಗೂ ಡೈಲಿ ತಲೆಗೆ ನವಿಲ್ಗರಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗಿನ್ನೂ ಹೊಸ್ಲು ದಾಟಿಸಿಲ್ಲ ನಾವು, ಅಂಬೆಗಾಲಿಟ್ಟಾಗ ದಾಟ್ಸೋಣ ಅಂತ ಸುಮ್ಮನಿದ್ದೀವಿ. ಇವಾಗ ಎಲ್ಲ ಟಿಫನ್ ಮಾಡೋಣ ಅಂತ ರೆಡಿ ಆಗ್ತಿದ್ದೀವಿ. ನನ್ನ ತಮ್ಮ ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿಯಾಗಿ ಕೂತಿದ್ದಾನೆ. ಅವ್ನು ನೋಡಿ ಕೆಲ್ಸಕ್ಕೆ ಹೋಗೋಕೆ ಮುಂಚೆ ನಮ್ಮ ಪಾಪುನ ಎಷ್ಟು ಗೋಳಿಕೋತಾನೆ ಅಂದರೆ ನಿಜ ಒಂದು ಕಡೆ ತುಂಬಾ ಕೋಪ ಬರುತ್ತೆ, ಬಟ್ ಇನ್ನೊಂದು ಕಡೆ ಅಷ್ಟು ಮನ್ಸಾರೆ ಮುದ್ದು ಮಾಡ್ತಾನಲ್ಲ, ಒಂಥರ ಖುಷಿನೂ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಹಿಂಗೆ ಕಚ್ಚಿ ಕಚ್ಚಿ ಮುದ್ದಾಡ್ತಾರೆ. ಸೊ ಮಾರ್ನಿಂಗು ಟಿಫನ್ಗೋಸ್ಕರ ನಮ್ಮ ಅಕ್ಕ ರೆಡ್ ರೈಸಲ್ಲಿ ನನ್ನ ತಮ್ಮನಿಗೆ ಬಿಸಿಬೇಳೆಭಾತ್ ಮಾಡಿದರು, ಮತ್ತು ನಮಗೆಲ್ಲ ಚಿತ್ರಾನ್ನ ಮಾಡಿದ್ಲು. ಸೊ ನಮ್ಮೆಲ್ಲ ಟಿಫನ್ ಮಾಡಿಕೊಂಡು ಪಾಪುಗೂ ಕೂಡ ಟಿಫನ್ ಮಾಡಿಸೋಣ ಅಂತ ಕೂತಿದ್ದೀನಿ. ಮೊದಲೆಲ್ಲ ತೊಡೆ ಮೇಲೆ ಕೂರಿಸ್ಕೊಂಡು ಊಟ ಮಾಡಿಸ್ತಿದ್ರೆ ಅವನೇ ಆ ಆ ಅಂದ್ಕೊಂಡು ಕೈ ಕಿತ್ಕೊಂಡು ಅವನೇ ತಿಂತಿದ್ದ. ಬಟ್ ಇವಾಗ ದೊಡ್ಡೋನಾಗ್ಬಿಟ್ಟಿದ್ದೀನಿ ಅನ್ನೋ ಕೊಬ್ಬು ಜಾಸ್ತಿ ಆಗೋಗಿದೆ ಅವನಿಗೆ. ನಿಜ ಮಲಗಿಸ್ಕೊಂಡು ತಿನ್ನೋದೇ ಇಲ್ಲ. ಈ ಥರ ಕೂರಿಸ್ಕೊಂಡು ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸಿ ಅವನ ಕೈಯಲ್ಲಿ ಏನಾನ ಬ್ಯುಸಿ ಮಾಡಿ ಅವನಿಗೆ ಊಟ ಮಾಡಿಸ್ಬೇಕು. ಟಿವಿ ಫೋನ್ ಏನು ತೋರಿಸಲ್ಲ, ಈ ಥರ ಅವನಿಗೆ ಆ್ಯಕ್ಟಿವಿಟೀಸಲ್ಲಿ ಬ್ಯುಸಿ ಮಾಡಿ ಅವನಿಗೆ ತಿನ್ನಿಸ್ಬೇಕು. ಮೊದಲೆಲ್ಲ ನನ್ನ ವೀಡಿಯೋದಲ್ಲಿ ನಾನೇ ಹೇಳ್ತಿದ್ದೆ ಮಕ್ಳಿಗೆ ಊಟ ಮಾಡಿಸೋದು ಎಷ್ಟು ಈಸಿ, ನನ್ನ ಮಗ ಎಷ್ಟು ಒಳ್ಳೆಯವನಪ್ಪ ಅಂತ. ಬಟ್ ಇವಾಗ ದೊಡ್ಡವನು ಆಗ್ತಾ ಆಗ್ತಾ ನನಗೂ ಗೊತ್ತಾಗ್ತಿದೆ this is not easy bro ಅಂತ. ಇವಾಗ ಸೀಮಂತಕ್ಕೆ ಹೋಗೋಣ, ರೆಡಿ ಆಗು ಅಂತ ನಮ್ಮ ಅಕ್ಕ ಸಡನ್ನಾಗಿ ಹೇಳಿದ್ಲು. ನಾನು ಕಾಲು ನೋವು ಬರಲ್ಲ ಅಂತ ಹೇಳಿದೆ. ಕಾಲು ನೋವು ಯಾಕೆ ಏನಾಯಿತು ಅಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಈ ನಡುವೆ ಈ ಥರ ಬೇಬಿ ಹೇರ್ಸು ಜಾಸ್ತಿ ಆಗ್ತಾಯಿದೆ ನನಗೆ. ಎಷ್ಟು ಹಿಂದಕ್ಕೆ ತಳ್ಳಿದ್ರು ಅದು ಹೋಗಲ್ಲ, ಬಟ್ ಮುಂದೆ ಕ್ಯೂಟಾಗೂ ಕೂಡ ಕಾಣಿಸುತ್ತೆ ಫ್ರಂಟ್ ಕಟ್ ಮಾಡಿರೋ ಥರನೇ. ಇವಾಗ ನಾನು ಐಬ್ರೋಸ್ ಮಾಡಿ ತುಂಬಾ ದಿನ ಆಗಿತ್ತು. ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೋತಾ ಇದ್ದೀನಿ. ಮನೇಲೇ ಹೇಗೆ ಐಬ್ರೋಸ್ ಮಾಡ್ಕೊಳ್ಳೋದು ಅಂದರೆ ಪೇಯ್ನ್ ಇಲ್ದಿರ ಈಸಿಯಾಗಿ ಕ್ವಿಕ್ಕಾಗಿ ಹೇಗೆ ಐಬ್ರೋಸ್ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗಾದ್ರೂ ಬೇಕಿದ್ದರೆ ಒಂದ್ಸಲಿ ಹೋಗಿ ಚೆಕ್ ಮಾಡಿ. ನಿಜ ತುಂಬಾ ಯೂಸ್ಫುಲ್ ವೀಡಿಯೋ ಅದು ಹೆಣ್ಮಕ್ಳಿಗೆ. ಸ್ವಲ್ಪ ದಿನಕ್ಕೆ ನನಗಂತೂ ಎಷ್ಟು ಹೇರ್ ಗ್ರೋತ್ ಆಗಿತ್ತು ಅಂದರೆ ನೀವೇ ನೋಡ್ತಿದ್ದೀರಲ್ಲ. ಸೊ ಬೇಗ ಬೇಗ ಐಬ್ರೋಸ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಯಾಕೆಂದರೆ ಹೋಗೋ ಐಡಿಯಾನೂ ಇರಲಿಲ್ಲ. ನಾನು ನಮ್ಮ ಮನೆಯಿಂದ ಬಟ್ಟೆ ಆಗಲಿ ಏನೂ ತಂದಿರಲಿಲ್ಲ. ಆ್ಯಂಡ್ ನನ್ನ ಗಂಡನಿಂದ ಒಂದು 7-8 ಫಂಕ್ಷನ್ನ ಮಿಸ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಅವ್ರು ಬರ್ತಾರೆ, ಅವ್ರ ಜೊತೆ ಹೋಗೋಣ ಅಂತ ಕಾಯ್ಕೊಂಡು. ಸೊ ಇದು ಹಂಗಾಗೋದು ಬೇಡ, ಹೆಂಗಿದ್ರು ಅಕ್ಕ ಇದ್ದಾಳೆ, ಅವ್ರ ಜೊತೆ ಹೋಗೋಣ ಅಂದ್ಬಿಟ್ಟು ಇಲ್ಲೇ ಎಲ್ಲ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಇವಾಗ ಐಬ್ರೋಸ್ ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ನಾನ ಮಾಡಿಕೊಂಡು ರೆಡಿ ಆಗ್ತೀನಿ. ಅಂದರೆ ಇವಾಗ ಯಾವ ಬಟ್ಟೆ ಹಾಕ್ಕೊಳ್ಳಿ ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿದೆ ನನಗೆ. ಸೀರೆಗಳು ತುಂಬಾ ಇದ್ದಾವೆ, ನಮ್ಮ ಅಮ್ಮಂದು ನಮ್ಮ ಅಕ್ಕಂದು. ಬಟ್ ಅದು ಹಾಕೊಳ್ಳೋಣ ಅಂದರೆ ಪಾಪನ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಯಾವುದಾನ ಒಂದು ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ. ಆಗಲೇ ಕಾಲು ನೋವು ಅಂತ ಹೇಳಿದ್ನಲ್ಲ, ಇದೇ ರೀಸನ್ಗೆ ಇಲ್ಲಿ ಮೇಲ್ಗಡೆ pot ಇಟ್ಟಿದ್ವಿ. ನೆನ್ನೆ ನೈಟ್ ನಮ್ಮ ಪಾಪುಗೆ ಊಟ ಮಾಡಿಸ್ಬೇಕಾದ್ರೆ ನನ್ನ ಗಂಡ ಫೋನ್ ಮಾಡಿದ್ದ, ಮಾತಾಡಿಕೊಂಡು ಅವ್ನಿಗೆ ಊಟ ಮಾಡಿಸ್ಬೇಕಾದ್ರೆ ಮೇಲಿಂದ ಎಳೆದ್ಬಿಟ್ಟ. ಸೊ ಅದು ಬಂದು pot ಸೀದಾ ಕಾಲ ಮೇಲೆ ಬಿದ್ದುಬಿಡ್ತು. ನಿಜ ಎಷ್ಟು ನೋವಾಯಿತು, ಎಷ್ಟು ಅತ್ತಿದ್ದೀನಿ ಅಂದರೆ ತುಂಬಾ ನೋವಾಯಿತು. ಈ ರಂಗೋಲಿ ನಾನೇ ಬಿಟ್ಟಿದ್ದು, ಆ ಕಾಲು ಕೂಡ ಊದ್ಕೊಂಡ್ಬಿಟ್ಟಿದೆ pot ಬಿದ್ದಿದ್ದಕ್ಕೆ. ಸೊ ಇವಾಗ ಬೇಗ ಬೇಗ ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ತುಂಬಾ ಟೈಮ್ ಆಗೋಗಿತ್ತು. ಅವ್ರು 11:30ಗೆ ಬನ್ನಿ ಅಂತ ಹೇಳಿದರು. ಸೊ ಮನೇಲೇ 12 ಗಂಟೆ 12:30 ಆಗೋಗಿದೆ. ಹಾಗಾಗಿ ರೆಡಿ ಆಗೋದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬೇಗ ಬೇಗ ಏನೇನು ಸಿಗುತ್ತೋ ಏನೇನು ಇದೆಯೋ ಅದರಲ್ಲೇ ರೆಡಿ ಆದೆ. ಈ ಬ್ಯಾಗು ನನ್ನ ಹತ್ರ ಇರೋ ಮೋಸ್ಟ್ ಕಾಸ್ಟ್ಲಿ ಬ್ಯಾಗ್ ಅಂದರೆ ಇದೆ. ನಾನು ಯಾವತ್ತೂ ಬ್ಯಾಗ್ಗಳಿಗೆಲ್ಲ ಇನ್ವೆಸ್ಟ್ ಮಾಡ್ದೋಳೆ ಅಲ್ಲ. ಸೊ ಈ ಬ್ಯಾಗ್ನ ನಾನು ಆಸೆ ಪಟ್ಟು ತೊಗೊಂಡಿದ್ದೆ, ಇದುವರೆಗೂ ಎಲ್ಲೂ ಯೂಸ್ ಮಾಡಿರಲಿಲ್ಲ, ಇವತ್ತು ಯೂಸ್ ಮಾಡ್ತಾಯಿದ್ದೀನಿ.
ಆಕೆ ಬಂಗದೆ ಆಕೆ ಉಮಿತ್ ಮೋದು ಪಾಪ ಪಾಪ ಇಲ್ಲಮ್ಮ ಪಾಪ. ಪಾಪ.
ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಸೀಮಂತ ಮುಗ್ದೇ ಹೋಗಿತ್ತು ಅನಿಸುತ್ತೆ. ಸೊ ಇದೆಲ್ಲ ನೋಡ್ತಿದ್ರೆ ನನ್ನ ಸೀಮಂತ ನನಗೆ ನೆನಪಾಗ್ತಿತ್ತು ನಿಜ. ಸೀರೆ ನೋಡಿದ್ಮೇಲಂತೂ ಸೇಮ್ ನನ್ನ ಸೀರೆ ಥರನೇ ಇತ್ತು, ಅದು ತುಂಬಾ ನೆನಪಾಗೋಯ್ತು ನನಗೆ. ಸೊ ಇದ್ರದ್ದೇ ನೆಕ್ಸ್ಟ್ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಇವೆಲ್ಲ ಮುಗಿಸ್ಕೊಂಡು ಸೀದಾ ಊಟಕ್ಕೆ ಹೋದ್ವಿ. ಆಲ್ಮೋಸ್ಟ್ ಅಲ್ಲೆಲ್ಲ ಫಂಕ್ಷನ್ಸ್ಗೆ ಹೋಗೋದು ಊಟಕ್ಕೆ ಅಲ್ವಾ. ಸೊ ಹಾಗೆ ನಾವು ಕೂಡ ಊಟ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ತುಂಬಾ ಮಳೆ ಹಿಡ್ಕೊಂಡಿತ್ತು. ಸೊ ಹೋಗಿ ಬಂದಾಗ ತುಂಬಾ ಸುಸ್ತಾಗೋಗಿತ್ತು ನನಗೂ ಪಾಪುಗೂ. ನಮ್ಮ ಅಕ್ಕ ಮಲಗಲಿಲ್ಲ, ನಾನು ಪಾಪು ಮಾತ್ರ ಸ್ವಲ್ಪ ಹೊತ್ತು ಮಲಗಿದ್ದು. ಸಂಜೆ ಎದ್ವಿ. ನಮ್ಮ ಭರತ ಪೂಜೆ ಮಾಡಬೇಕು ಎದೋಳಿ ಅಂತ ಎಬ್ಬಿಸ್ತಾ ಎದ್ದು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೆ. ಆ ಪಿಳಿ ಪಿಳಿ ಕಣ್ಣು ಮಾಡಿಕೊಂಡು ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ದ. ಸೊ ಅದಕ್ಕೆ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಮಾಮೂಲಿ ಇದೆಯಲ್ಲ ಒಂದು ಎಲ್ಲ ಬೀಳ್ಸಿ ಎಲ್ಲ ಕೆದ್ರಾಡಿ ಇದು ಮಾಡ್ತಾಯಿದ್ದ. ಕರೆಕ್ಟ್ ಇದಕ್ಕೆ ಒಂದು ವರ್ಷದ ಹಿಂದೆ ಅವನು ನನ್ನ ಹೊಟ್ಟೆಲಿ ಒದ್ದಾಡ್ತಾ ಇದ್ದ. ಅಂದರೆ ಕರೆಕ್ಟಾಗಿ ವರ್ಷದ ಹಿಂದೆ ನಂಗೆ ಬೇಬಿ ಮೂಮೆಂಟ್ಸ್ ಕಾಣಿಸ್ಕೊತ್ತು ಇವಾಗ ಜುಲೈ ಟೈಮಲ್ಲಿ. ಅವಾಗೂ ಅಷ್ಟೇ ಹೊಟ್ಟೆಲಿ ತುಂಬಾ ಒದಿತಾ ಇದ್ದ.
ನಿಜ ನಾನು ಅಂದ್ಕೊಂಡೇ ಇರಲಿಲ್ಲ ಇಂಥ ತರಲೆ, ಇಂಥ ತೀಟೆ ಸುಬ್ಬ ಉಟ್ಕೋತಾನೆ ಅಂತ. ಆದರೂ ಒಂಥರ ಚೆನ್ನಾಗೇ ಇದೆ, ಮೂಮೆಂಟ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು ಕೂಡ. ಓಕೆ, ನೆಕ್ಸ್ಟ್ ವಿಡಿಯೋ ನಾನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ನಂದು ಪ್ರೆಗ್ನೆನ್ಸಿ ಜರ್ನಿ ಏನಿದೆ, ಮತ್ತು ನಂದು ಫೋಟೋಶೂಟ್ಸ್ದು, ಅದಾದಮೇಲೆ ಸೀಮಂತದ್ದು ಎಲ್ಲ ಫೋಟೋಸ್ ಇದೆ. ವೀಡಿಯೋಸ್ ಅಷ್ಟೊಂದು ಮಾಡ್ಕೊಂಡಿಲ್ಲ, ಯಾಕೆಂದರೆ ಅವಾಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಹಾಗಾಗಿ ಫೋಟೋಸ್ ಇದೆ, ಅದನ್ನೆಲ್ಲ ಅಟ್ಯಾಚ್ ಮಾಡಿ ಆ ವೀಡಿಯೋಸ್ನ ಇನ್ಸ್ಟಾಗ್ರಾಮಲ್ಲಿ ಇದೆಯಲ್ಲ ವೀಡಿಯೋಸು, ಅದನ್ನೆಲ್ಲ ಅಟ್ಯಾಚ್ ಮಾಡಿ ಅದನ್ನೇ ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ಸಿಕ್ಕಿದ್ರೆ ನಿಜ ಅದನ್ನೆಲ್ಲ ಎಡಿಟ್ ಮಾಡಿ ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.